ಇದರ ಏನಪ್ಪ ಅಂತಂದ್ರೆ ವೀರಶೈವ ಲಿಂಗಾಯತ ಸಮಾಜ ಜಾತಿ ಗಣಿತ ಅವ ಅವೈಜ್ಞಾನಿಕವಾಗಿ
ಅಸಂವಿಧಾನಕ ಅಸಂವಿಧಾನ.
ಅಸಂವಿಧಾನ ಮಾಡವಾದದ್ದು.
ವಾದ ವಾದದ್ದು.
ಇದು ಹತ್ತು ವರ್ಷಗಳ ಹಿಂದೆ ಮಾಡಿದ ಜಾತಿ ಗಣಿತ. ಇದನ್ನು ಹಿಂಪಡೆಯಬೇಕು. ವೀರಶೈವ ಲಿಂಗಾಯತ ಸಮಾಜವನ್ನು ಉಪಜಾತಿಗಳಿಂದ ಚೂರು ಚೂರು ಮಾಡಿ ವರದಿ ಮಾಡಿರುವುದನ್ನು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ ಎಂದು ವರದಿ ಹಿಂಪಡೆಯಬೇಕು. ಪುನಃ ಜಾತಿ ಗಣಿತ ಮಾಡಬೇಕು.
ಜಾತಿ ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರ ಮಾಡಿದ್ದಾರೆ. ಇದು ಅವೈಜ್ಞಾನಿಕವಾಗಿದೆ. ಇದನ್ನು ಜಿಲ್ಲಾ ವೀರಶೈವ ಸಮಾಜ ಹಾಗೂ ಅಂಗಸಂಸ್ಥೆಗಳು ಎಲ್ಲರೂ ಸೇರಿ ಇದನ್ನು ತಿರಸ್ಕರಿಸುತ್ತೇವೆ. ಇದನ್ನು ಪ್ರತಿಭಟಿಸಲು ತಾರೀಖು ಇಪ್ಪತ್ತೆಂಟು ನಾಲ್ಕು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಬೃಹತ್ ಪ್ರತಿಭಟನಾ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಯು ಹರ್ಷಿತಾ ಗಾರ್ಡನ್ನಿಂದ ಪ್ರಾರಂಭಗೊಂಡು ಒಂಬತ್ತು ಗಂಟೆಗೆ ಅಲ್ಲಿಂದ ಪ್ರಾರಂಭಗೊಂಡು ಹೊಸ ಡಿ ಸಿ ಆಫೀಸಿಗೆ ಮೆಮೊರಾಂಡಮ್ ಕೊಡುವ ಮುಖಾಂತರ ಮುಕ್ತಾಯಗೊಳ್ಳುತ್ತದೆ. ಈ ಸಭೆಯಲ್ಲಿ ತಮ್ಮ ಮುಖಾಂತರ ಕೇಳಿಕೊಳ್ಳೋದಿಷ್ಟೇ, ಈ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಶೈವ ಸಮಾಜರು ಸಮಾಜದವರು ಹಾಗೂ ಬೇರೆ ಸಮಾಜದವರು, ಯಾಕಂದರೆ ಇಲ್ಲಿ ಏನಾಗಿದೆ, ಬರೀ ವೀರಶೈವ ಸಮಾಜದವ್ರಿಗೆಲ್ಲ ಬೇರೆ ಸಮಾಜದವ್ರಿಗೂ ಭಾಳ ಅನ್ಯಾಯ ಆಗಿದೆ ಇದರಲ್ಲಿ. ಇದನ್ನು ನಾವು ವೀರಶೈವ ಸಮಾಜದ ವತಿಯಿಂದ ನಾವು ಇದನ್ನು ಖಂಡಿಸ್ತೇವೆ. ಮತ್ತು ಇದು ಇದು ಮತ್ತು ನಮ್ಮದೇನು ಇದು ಜಾತಿ ಗಣತಿ ವಿರೋಧಿ ವಿರೋಧಿಗಳು ನಾವಲ್ಲ, ಬಟ್ ಇದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕಂತ ನಮ್ಮ ಕೋರಿಕೆ. ಇದನ್ನು ಮತ್ತೊಮ್ಮೆ ಮಾಡಿದರೆ ನಾವು ಸ್ವಾಗತಿಸ್ತೇವೆ. ಈಗಿರೋದೇನೇ ಇದೆ ನಮ್ಮನ್ನು ಆ್ಯಕ್ಚುಲಿ ನಮ್ಮದು ಮೊದಲು ಟ್ವೆಂಟಿ ಸೆವೆನ್ ಪರ್ಸೆಂಟು ವೀರಶೈವ ಸಮಾಜದ ಇದು ಇದು ಇದೆ ಅಂತೇಳಿ ತೋರಿಸಿದ್ರು ಮೊದಲು ನಮ್ಮ ಗ ಹಳೆಯ ಗಣತಿಯಲ್ಲಿ. ಇವತ್ತು ನಮ್ಮದು ಬರೀ ಹನ್ನೊಂದು ಪರ್ಸೆಂಟ್ಗೆ ಬಂದಿದೆ. ಅದು ಕೇವಲ ಹನ್ನೊಂದು ಪರ್ಸೆಂಟ್ ಅಂತ ತೋರಿಸ್ತಾ ಇದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ, ಅದು ನಮ್ಮ ವೀರಶೈವ ಸಮಾಜದ ಅಂಗಸಂಸ್ಥೆಗಳು ಅಂದರೆ ಒಳಪಂಗಡಗಳು ಒಳಪಂಗಡಗಳನ್ನು ಇದನ್ನು ಚಿದ್ರ ಚಿದರಾಗಿ ಬೇರೆ ಬೇರೆ ತೋರಿಸಿದ್ದಾರೆ. ಫಾರ್ ಎಕ್ಸಾಂಪಲ್, ಬಣಜಿಗೇರ ಸಮಾಜನ ಬೇರೆ ತೋರಿಸಿದ್ದಾರೆ ಮತ್ತು ಜಂಗಮ ಸಮಾಜ, ಪಂಚಮಶಾಲಿ ಸಮಾಜ ಅಂತ ತೋರಿಸಿ ನಮ್ಮದು ಅದರಲ್ಲಿ ಆ್ಯಕ್ಚುಲಿ ಅವೆಲ್ಲ ಕೂಡಿಸ್ಕೊಂಡ್ರೆ ಈಗ ಅವರು ಅವ್ರು ಕೊಟ್ಟಿರೋ ವರದಿಯಲ್ಲೇ ನಾವು ನೋಡಿಕೊಂಡ್ರೆ ಎಲ್ಲ ಎಲ್ಲ ಇದನ್ನು ಉಪಜಾತಿಗಳನ್ನು ಸೇರಿಸಿದ್ರೆ ನಮ್ಮದು ಹೈಯೆಸ್ಟ್ ಆಗುತ್ತೆ ಅದರಲ್ಲಿ. ಇದನ್ನು ಅದನ್ನು ಬೇಕಂತಲೇ ಅವ್ರು ಭಾಳ ಕಡಿಮೆ ತೋರಿಸಿ ನಮ್ಮ ಸಮಾಜಕ್ಕೆ ಅನ್ಯಾಯವಾಗಂತೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಪ್ರತಿಭಟನೆ ಮಾಡಿ ಅದನ್ನು ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಗವರ್ನರ್ಗೆ ಒಂದು ಮೆಮೊರಾಂಡಮನ್ನು ಕೊಡ್ತಾ ಇದ್ವಿ ಇಪ್ಪತ್ತೆಂಟಕ್ಕೆ.